ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ಎಂಟನೇ ತರಗತಿಯ ಗಣಿತ ಪಠ್ಯ ಪುಸ್ತಕದ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು ಅನ್ನುವಂಥ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಬನ್ನಿ, ಈ ಲೆಕ್ಕವನ್ನು ಇವತ್ತ ನಾವು ಬಿಡಿಸೋಣ. ಕೆಳಗಿನ ರೇಖಾತ್ಮಕ ಸಮೀಕರಣ ಬಿಡಿಸಿ. ನೋಡಿ, ಮೊದಲನೇದಾಗಿ ನಮಗೆ ರೇಖಾತ್ಮಕ ಸಮೀಕರಣ ಅಂದ್ರೆ ಏನಂತೇಳಿ ಗೊತ್ತಿರಬೇಕು. ಯಾವುದಕ್ಕೆ ನಾವು ರೇಖಾತ್ಮಕ ಸಮೀಕರಣ ಅಂತ ಅಂದ್ರೆ ಚರಾಕ್ಷರದ ಘಾತ ಒಂದು, ಹೌದಾ? ಈ ಚರಾಕ್ಷರದ ಘಾತ ಏನಾಗಿರ್ಬೇಕು? ಒಂದನ್ನು ಹೊಂದಿರಬೇಕು. ಅಂತಹ ಸಮೀಕರಣಗಳಿಗೆ ನಾವು ರೇಖಾತ್ಮಕ ಸಮೀಕರಣ ಅಂತೇಳಿ ಕರಿತಾ ಇದ್ದೀವಿ. ನೋಡಿ, ಯಾವುದೇ ಒಂದು ಚರಾಕ್ಷರ ಇರಲಿ, ಈ ಚರಾಕ್ಷರದ ಘಾತ ಏನ್ ಎಷ್ಟು ಇರ್ತಾ ಇದೆ? ಒಂದು ಇರ್ತಾ ಇದೆ. ಹಾಗಾಗಿ ಈ ಸಮೀಕರಣವನ್ನು ಬಿಡಿಸೋಣ. ಎಕ್ಸ್ ಮೈನಸ್ ಐದು ಡಿವೈಡೆಡ್ ಬೈ ಮೂರು is to X minus ಮೂರು ಡಿವೈಡೆಡ್ ಬೈ ಐದು ಅಂತೇಳಿ ಇದೆ. ಈ ಸಮೀಕರಣ ಬಿಡಿಸೋದಂದ್ರೆ ಇದರಲ್ಲಿ ಚರಾಕ್ಷರದ ಬೆಲೆಯನ್ನ ಕಂಡುಹಿಡಿಯುವುದು. ಹಾಗಾದ್ರೆ ಯಾವ ರೀತಿಯಾಗಿ ಕಂಡುಹಿಡಿಯುವುದು ಅಂದಾಗ, ಮೊದಲನೇದಾಗಿ ಇಲ್ಲಿ ಛೇದದಲ್ಲಿರುವ ಇಲ್ಲಿ ನಾವು ಓರೆ ಗುಣಾಕಾರವನ್ನು ಮಾಡಬೇಕು. ಹಾಗಾದ್ರೆ ಇಲ್ಲಿರುವ ಎಡಭಾಗದಲ್ಲಿರುವಂತಹ ಛೇದವನ್ನ ಬಲಭಾಗದಲ್ಲಿರುವಂತಹ ಅಂಶಕ್ಕೆ ಗುಣಾಕಾರ ಮಾಡಬೇಕು. ಆ ಬಲಭಾಗದಲ್ಲಿರುವ ಛೇದದಲ್ಲಿರುವಂತಹ ಸಂಖ್ಯೆಯನ್ನ ಆ ಎಡಭಾಗದಲ್ಲಿರುವ ಅಂಶಕ್ಕೆ ಗುಣಾಕಾರ ಮಾಡಬೇಕು. ಈ ರೀತಿಯಾಗಿ ಓರೆ ಗುಣಾಕಾರ ಮಾಡಬೇಕು. ಈಗ ನೋಡಿ, ಇದು ಈ ಕಡೆ ಬಂದಾಗ ಐದು ಗುಣಿಸು. ನೋಡಿ, ಬ್ರಾಕೆಟ್ ಅಲ್ಲಿ ಬರ್ದಾಗ ಇಲ್ಲಿ ಏನೂ ಇಲ್ಲ ಅಂದ್ರೆ ಏನ್ ಇರ್ತಾ ಇದೆ? ಗುಣಾಕಾರ ಇರ್ತಾ ಇದೆ. ಎಕ್ಸ್ ಮೈನಸ್ ಐದು, ಹೌದಾ? ಇದು ಇಲ್ಲಿ ಬಂತು. ಇದಕ್ಕೆ ನಾ ಏನ್ ಮಾಡ್ತಾ ಇದ್ದೀನಿ? ಬ್ರಾಕೆಟ್ ಹಾಕ್ತಾ ಇದ್ದೀನಿ. ಇದು ಬಲಭಾಗಕ್ಕೆ ಹೋದಾಗ ಮೂರು ಬ್ರಾಕೆಟ್ ಎಕ್ಸ್ ಮೈನಸ್ ಮೂರು, ಹೌದಾ? ಈ ರೀತಿಯಾಗಿ ಬರ್ಕೊಳ್ಬೇಕು. ಈಗ ಈ ಸಂಖ್ಯೆಯಿಂದ ಇವೆರಡು ಸಂಖ್ಯೆಗಳಿಗೆ ಗುಣಾಕಾರ ಮಾಡಬೇಕು. ಅದೇ ರೀತಿಯಲ್ಲಿ ಈ ಮೂರರಿಂದ ಎಕ್ಸ್ ಮತ್ತು ಮೂರಕ್ಕೆ ಗುಣಾಕಾರ ಮಾಡಬೇಕು. ನೋಡಿ, ಐದನ್ನ ಎಕ್ಸ್ ಅಂತ ಗುಣಿಸಿದಾಗ ಐದು ಎಕ್ಸ್ ಆಯ್ತು, ಮೈನಸ್ ಐದು ಐದ್ಲೆ ಎಷ್ಟಾಯ್ತು? ಇಪ್ಪತ್ತ ಐದು, ಹೌದಾ? ಐದು ಐದ್ಲೆ ಗುಣಿಸಿದಾಗ ಇಪ್ಪತ್ತೈದು ಆಯ್ತು. ಈಗ ಮೂರು ಗುಣಿಸು ಎಕ್ಸ್ ಮೂರು ಎಕ್ಸ್ ಆಯ್ತು. ಆಮೇಲೆ ಇಲ್ಲೇನಿದೆ? ಮೈನಸ್ ಇದೆ. ಮೂರು ಮೂರ್ಲೆ ಎಷ್ಟಾಯ್ತು? ಒಂಬತ್ತು. ಈ ರೀತಿಯಾಗಿ ಮೊದಲು ನಾವು ಇದನ್ನ ಏನ್ ಮಾಡ್ಕೋಬೇಕಂದ್ರೆ ಒಂದು ನಿರ್ದಿಷ್ಟವಾದ ಸರಳ ರೂಪಕ್ಕೆ ತೆಗೆದುಕೊಂಡು ಬರ್ಬೇಕು. ಈಗ ನೋಡಿ, ಐದು ಎಕ್ಸ್ ಇದೆ, ಇಲ್ಲಿ ಮೂರು ಎಕ್ಸ್ ಇದೆ. ಹಾಗಾದ್ರೆ ಇವೆರಡು ಬೀಜ ಪದಗಳು. ಬೀಜ ಪದಗಳನ್ನ ಏನ್ ಮಾಡ್ಬೇಕಾಗಿದೆ? ಆ ಒಂದ ಕಡೆ ಬರೆದುಕೊಳ್ಳೋಣ.
ಐದು ಎಕ್ಸ್. ಇಲ್ಲಿ ನೋಡಿ, ಬಲಭಾಗದಲ್ಲಿ ಮೂರು ಎಕ್ಸ್ ಇದೆ. ಹಾಗಾದ್ರೆ ಇಲ್ಲಿ ಯಾವುದೇ ಸಂಖ್ಯೆ ಚಿಹ್ನೆ ಇಲ್ಲ ಅಂದಾಗ ಇಲ್ಲಿ ಏನಾಗ್ತಾ ಇದೆ? ಪ್ಲಸ್ ಆಗ್ತಾ ಇದೆ. ಇದು ಎಡಭಾಗಕ್ಕೆ ಬಂದಾಗ ಮೈನಸ್ ಆಗ್ತಾ ಇದೆ, ಮೈನಸ್ ಮೂರು ಎಕ್ಸ್. ನೋಡಿ, ಇಪ್ಪತ್ತೈದು ಒಂದು ಚರಾಕ್ಷರ, ಒಂಬತ್ತು ಒಂದು ಚರಾಕ್ಷರ. ಈ ಎಡಭಾಗದಲ್ಲಿರೋ ಮೈನಸ್ ಇಪ್ಪತ್ತೈದು ಬಲಭಾಗಕ್ಕೆ ಹೋದಾಗ ಪ್ಲಸ್ ಆಗ್ತಾ ಇದೆ. ಮುಂದೇನಿದೆ? ಮೈನಸ್ ಒಂಬತ್ತನ್ನ ಹಾಗೆ ಬಿಡ್ತಾ ಇದ್ದೀನಿ. ಈಗ ನೋಡಿ, ಐದು ಎಕ್ಸ್ ಮೈನಸ್ ಮೂರು ಎಕ್ಸ್, ಐದರಲ್ಲಿ ಮೂರನ್ನು ಕಳೆದಾಗ ಎರಡು ಎಕ್ಸ್. ಎಷ್ಟಾಗ್ತಾ ಇದೆ? ಎರಡು ಎಕ್ಸ್ ಆಗ್ತಾ ಇದೆ. ಹಾಗಾದ್ರೆ ಇಪ್ಪತ್ತೈದರಲ್ಲಿ ಒಂಬತ್ತನ್ನು ಕಳೆದಾಗ ಎಷ್ಟಾಗ್ತಾ ಇದೆ? ಹದಿನಾರು. ಎಷ್ಟಾಗ್ತಾ ಇದೆ? ಹದಿನಾರು. ಈಗ ಎರಡು ಎಕ್ಸ್ ಅಂದ್ರೆ ಹ- ಹೇಗೆ ಬರ್ಕೋಬಹುದು? ಎರಡು ಗುಣಿಸು ಎಕ್ಸ್ ಅಂತೇಳಿ ಬರ್ಕೋಬಹುದು. ಹಾಗಾಗಿ ನಮ್ಗೆ ಏನ್ ಬೇಕಾಗಿದೆ? ಎಕ್ಸ್ ಬೇಕಾಗಿದೆ. ಹದಿನಾರು ಇದೆ. ಇಲ್ಲಿ ಗುಣಾಕಾರ ಇದ್ದದ್ದು ಆ ಕಡೆ ಹೋದಾಗ ಭಾಗಾಕಾರ ಆಗ್ತಾ ಇದೆ. ಹದಿನಾರನ್ನ ಎರಡಲ್ಲೇ ಭಾಗಿಸ್ಬೇಕು. ಎರಡು ಒಂದ್ಲೆ ಎರಡು, ಎಂಟ್ಲೆ is equal to ಎಷ್ಟಾಯ್ತು? ಎಂಟು. ಆದ್ದರಿಂದ ಎಕ್ಸ್ is equal to ಎಂಟು ಅಂತೇಳಿ ನಮಗೆ ಉತ್ತರ ಬರ್ತಾ ಇದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.